ನಲ್ಮೆಯ ನಾಲ್ವಾರೈಕೆಗಳು. ನಾನು Basavaraj Madhavavamsi. ಇವತ್ತು ನಾನಿರುವಂಥ ಸ್ಥಳ ಕಪ್ಪು ಮತ್ತು ಬಿಳೆಯ ಶಿಲೆಯನ್ನು ಹೊಂದಿರುವಂತಹ ನರ್ಮದಾ ನದಿಯ ತೀರದಲ್ಲಿ. ಇವತ್ತು ಈ ನರ್ಮದಾ ನದಿಯ ತೀರದ ಬಗ್ಗೆ ನಿಮಗೆ ಹೇಳಲು ಕಾರಣ ಇಷ್ಟೇ, ಮಹಾರಾಜ ಇಮ್ಮಡಿ ಪುಲಕೇಶಿ ಮಹಾರಾಜರು ಇವತ್ತು ದಕ್ಷಿಣ ಪಥೇಶ್ವರ ಅಂತ ಬಿರುದನ್ನು ಪಡೆದಂತಹ ದಿನ April ನಾಲ್ಕು ಆರುನೂರ ಹತ್ತೊಂಬತ್ತರಂದು ಸುಮಾರು ಸಾವಿರದ ನಾಲ್ಕುನೂರು ವರ್ಷಗಳ ಹಿಂದೆ ಉತ್ತರ ಪಥೇಶ್ವರ ಅಂತ ಹೇಳಿಕೊಂಡಿರುವಂಥ ಹರ್ಷವರ್ಧನನ ಸೋಲಿಸಿ ಹರ್ಷವರ್ಧನನ ಸಾಮ್ರಾಜ್ಯವನ್ನು ಗೆದ್ದು, ತದನಂತರ ಹರ್ಷವರ್ಧನನಲ್ಲಿರುವಂಥ ಆ ಭಕ್ತಿ ಮತ್ತು ಆ ರಾಜ್ಯ ಆಡಳಿತವನ್ನು ನೋಡಿ ಮಹಾರಾಜ ಇಮ್ಮಡಿ ಪುಲಕೇಶಿಯವರು ಆ ಹರ್ಷವರ್ಧನನಿಗೆ ತನ್ನ ಗೆದ್ದಂತಹ ಇಡೀ ಭಾರತದಲ್ಲಿ ತನ್ನ ಉತ್ತರ ಭಾರತವನ್ನು ಏನು ಗೆದ್ದಿದ್ರಲ್ಲ ಅದನ್ನ ಹರ್ಷವರ್ಧನನಿಗೆ ಕೊಟ್ಟು ಅವರಿಗೆ ಸನ್ಮಾನಿತವಾಗಿ ಅವರು ನಿಮ್ಮ ರಾಜ್ಯವನ್ನು ನೀನು ಆಳು ಅಂತ ಹೇಳಿ ಅವರಿಂದ ಕಪ್ಪು ಕಾಣಿಕೆಯನ್ನು ತೆಗೆದುಕೊಳ್ತಾ ಇದ್ದರು. ಈ ಹರ್ಷವರ್ಧನನ ಸೋಲಿಸಲು ಕಾರಣ ಇಡೀ ಭಾರತವನ್ನು ನಾನೊಬ್ಬನೇ ಗೆಲ್ಲುವೆ ಎನ್ನುವಂತಹ ಈ ನಿಟ್ಟಿನಲ್ಲಿ ಹೋರಾಡ್ತಾ ಇದ್ರು. ಆದರೆ ನಮ್ಮ ಇಮ್ಮಡಿ ಪುಲಕೇಶಿ ಮಹಾರಾಜರು ಅದೆಲ್ಲವನ್ನು ಮೆಟ್ಟಿ ನಿಂತು ಹರ್ಷವರ್ಧನನ ಸೋಲಿಸಿ ದಕ್ಷಿಣ ಪಥೇಶ್ವರ ಎಂದು ಬಿರುದನ್ನು ಪಡೆದರು. ಈ ಇವತ್ತು ನಾನು ತೋರಿಸ್ತಾ ಇರುವಂತಹ ಈ ನರ್ಮದಾ ನದಿಯು ನಮ್ಮ ಬಾದಾಮಿಯ ಇಂದ ಸರಿಸುಮಾರು ಸಾವಿರದ ನಾನ್ನೂರಿಂದ ಸಾವಿರದ ಐನೂರು ಕಿಲೋಮೀಟರ್ವರೆಗೂ ದೂರದಲ್ಲಿದೆ. ಅಂದರೆ ನಮ್ಮ ಇಮ್ಮಡಿ ಪುಲಕೇಶಿ ಮಹಾರಾಜರು ಯಾವ ಥರ ದೇಶವನ್ನು ಅಥವಾ ರಾಜ್ಯವನ್ನು ತಮ್ಮ ಸಾಮ್ರಾಜ್ಯವನ್ನು ಎಷ್ಟು ಸುಂದರವಾಗಿ ಆಳ್ತಾ ಇದ್ರು ಅಂತ. ಹೀಗೆ ಒಬ್ಬರು ಲೇಖಕರು ಬರೀತಾರೆ, ಇಮ್ಮಡಿ ಪುಲಕೇಶಿಯ ಕುದುರೆಗಳು ಮತ್ತು ಆನೆಗಳು ನರ್ಮದಾ ನದಿಯಲ್ಲಿ ಮಿಂದು ಗಂಗೆಯ ನೀರನ್ನು ಕುಡಿದಿದ್ವು ಅಂತ. ಹೀಗೆ ನಮ್ಮ ಇಮ್ಮಡಿ ಪುಲಕೇಶಿ ಮಹಾರಾಜರು ಎಷ್ಟು ಶೌರ್ಯವನ್ನು ಹೊಂದಿದ್ರು ಅಂತ. ಅವರ ಬಾಲ್ಯದ ಹೆಸರು ಎರೆಯ. ತಮ್ಮ ಚಿಕ್ಕಪ್ಪ ಮತ್ತು ತಂದೆಯ ನಡುವೆ ಆದಂಥ ಮನಸ್ತಾಪಗಳಿಂದ ತಾವು ಮುಂದೆ ಕೋಲಾರಕ್ಕೆ ಹೋಗಿ ಕೋಲಾರದಲ್ಲಿ ತಮ್ಮೆಲ್ಲ ವಿದ್ಯಾಭ್ಯಾಸಗಳನ್ನು ಕಲಿತು ಒಬ್ಬ ಸಮೃದ್ಧ ಸಾಮ್ರಾಟನಾಗಲು ಬೇಕಾಗಿರುವಂಥ ಎಲ್ಲ ವಿದ್ಯೆಗಳನ್ನು ಕಲಿತು ತದನಂತರ ವಾತಾಪಿಗೆ ಬಂದಾಗ ಮಂಗಳೇಶರು ಅವರ ಚಿಕ್ಕಪ್ಪ ತನ್ನ ಸಾಮ್ರಾಜ್ಯವನ್ನು ಕೊಡಲು ಒಪ್ಪದಿದ್ದಾಗ ಅವರ ಜೊತೆಗೆ ಕೂಡಿ ಅವರಿಗೆ ಒಂದು ಯುದ್ಧದಲ್ಲಿ ಸೋಲಿಸಿ ತದನಂತರ ಅವರ ಸಾಮ್ರಾಜ್ಯದ ಪ್ರತಿಯೊಂದು ಹೆಜ್ಜೆಗಳು ಗೆಲುವಿನತ್ತ ನಡೆಯುತ್ತವೆ. ಸರಿಸುಮಾರು ನಲವತ್ತೈದರಿಂದ ಐವತ್ತು ವರ್ಷಗಳಕ್ಕಿಂತ ಹೆಚ್ಚಾಗಿ ನಮ್ಮ ಭಾರತವನ್ನು ಆಳಿದಂತಹ ಮಹಾನ್ ಚೈತನ್ಯ ಮತ್ತು ಶ್ರೇಷ್ಠ ದೊರೆ ಚಕ್ರವರ್ತಿ ಇಮ್ಮಡಿ ಪುಲಕೇಶಿ ಮಹಾರಾಜರು ಇವತ್ತಿಗೂ ನಮಗೆಲ್ಲರಿಗೂ ನೆನಪಿರಬೇಕಾಗಿರುವಂತಹ ವ್ಯಕ್ತಿಗಳು. ಆದರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಬೇರೆಯ ರಾಜ್ಯದ ರಾಜ್ಯಗಳ ರಾಜರ ಬಗ್ಗೆ ಹೆಮ್ಮೆ ಇದೆ. ಆದರೆ ನಮ್ಮದೇ ಆದಂಥ ಸರ್ವಶ್ರೇಷ್ಠ ಮಹಾ ಹಲವಾರು ರಾಜರುಗಳು ನಮ್ಮ ರಾಜ್ಯ ಕರ್ನಾಟಕದಲ್ಲಿರುವಂಥವರಿಗೆ ತಿಳಿಯೋದೇ ಇಲ್ಲ. ಇದೊಂದು ಬೇಸರದ ಸಂಗತಿ. ನಮ್ಮ ಕರ್ನಾಟಕದಲ್ಲಿ ಎಲ್ಲಿಯೂ ಇಮ್ಮಡಿ ಪುಲಕೇಶಿ ಮಹಾರಾಜರ ಒಂದೇ ಒಂದು ಕೆತ್ತನೆಯ ನಿರ್ಮಾಣದಲ್ಲಿರುವಂತಹ ಒಂದೇ ಒಂದು ಮೂರ್ತಿ ಇಲ್ಲ.
ಈಗ ಕೇವಲ ಒಂದು ಎರಡು ವರ್ಷಗಳ ಹಿಂದೆ ಕಾಳಿದಾಸ ಕಾಲೇಜ್ ಎಂಬುವಂಥ ಬದಾಮಿಯಲ್ಲಿ ನಿರ್ಮಿಸಿದ್ದಾರೆ. ಬೆ ಇರಲಿ, ಬೇಸರದ ಸಂಗತಿ. ಆದರೆ ನಮ್ಮ ಮಕ್ಕಳಿಗಾಗಿರ್ಬೋದು, ನಮ್ಮ ಮುಂದಿನ ಪೀಳಿಗೆಗಾಗಿರ್ಬೋದು, ಇಮ್ಮಡಿ ಪುಲಿಕೇಶಿ ಮಹಾರಾಜರ ಶೌರ್ಯವನ್ನು ತಿಳಿಸಬೇಕಾಗತ್ತೆ. ಯಾವ ಥರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು ಅಂತಂದರೆ, ಪ್ರಪ್ರಥಮ ಬಾರಿಗೆ ಉತ್ತರ ಭಾರತದಲ್ಲಿ ಮಾಡಿದಂಥ ಚಿನ್ನದ ನಾಣ್ಯವನ್ನು ನಮ್ಮ ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಚಿನ್ನದ ನಾಣ್ಯವನ್ನು ಚಲಾವಣೆಗೆ ತಂದದ್ದು ಇಮ್ಮಡಿ ಪುಲಿಕೇಶಿ ಮಹಾರಾಜರು. ಈಗಿನ ಲಕ್ಕುಂಡಿ ಎನ್ನುವಂಥ ಊರಿನಲ್ಲಿ ಯ ಮೊದಲಿನಿಂದಲೂ ಅಲ್ಲಿದ ಚಿನ್ನದ ನಾಣ್ಯವನ್ನು ಟಂಕಿಸಲಾಗುತ್ತಿತ್ತು. ಈ ಥರ ಸಮೃದ್ಧವಾಗಿ ಬೆಳೆದಂತಹ ಸಾಮ್ರಾಜ್ಯದ ಒಬ್ಬ ಮಹಾನ್ ಸಾಮ್ರಾಟನಿಗೆ ಇವತ್ತು ನಾವು ವಿಜಯ ದಿವಸದ ನಿಮಿತ್ತ ನಾವು ನೆನಪಿಸಿಕೊಳ್ಳಬೇಕಾಗುತ್ತದೆ. ಆದರೆ ವಿಪರ್ಯಾಸ, ಎಷ್ಟೋ ಜನಕ್ಕೆ ಇಮ್ಮಡಿ ಪುಲಿಕೇಶಿಯವರ ಹೆಸರೇ ಗೊತ್ತಿರಲ್ಲ. ಇಮ್ಮಡಿ ಪುಲಿಕೇಶಿ ಮಹಾರಾಜರು ಚಾಲುಕ್ಯರ ಶ್ರೇಷ್ಠ ದೊರೆಗಳಾಗಿದ್ದರು. ನಮ್ಮನ್ನು ನಲವತ್ತೈದರಿಂದ ಐವತ್ತು ವರ್ಷ ಆಳಿದರು ಮತ್ತು ಸರ್ವಶ್ರೇಷ್ಠವನ್ನು ಕೊಟ್ಟಿದ್ದರು ಅನ್ನುವಂಥದ್ದು ನಮಗೆ ಯಾರೂ ಹೇಳಿಕೊಡಲ್ಲ. ಇದು ವಿಪರ್ಯಾಸವೇ ನಿಜ. ಇರಲಿ, ಅದೆಲ್ಲವನ್ನು ಬದಿಗಿಟ್ಟು ನಾವು ನೂರರಲ್ಲಿ ಒಬ್ಬರಾಗೋಕ್ಕಿಂತ ಸಾವಿರದಲ್ಲಿ ಒಬ್ಬರಾಗಿ, ಲಕ್ಷದಲ್ಲಿ ಒಬ್ಬರಾಗಿ ಇಮ್ಮಡಿ ಪುಲಿಕೇಶಿ ಮಹಾರಾಜರ ಇವತ್ತಿನ ವಿಜಯ ದಿವಸವನ್ನು ಆಚರಿಸೋಣ. ಎಲ್ಲರೂ ಸೇರಿ ನಮ್ಮ ಇಮ್ಮಡಿ ಪುಲಿಕೇಶಿ ಮಹಾರಾಜರ ಬಗ್ಗೆ ತಿಳಿದುಕೊಳ್ಳೋಣ. ತಿಳಿದುಕೊಳ್ಳಲು ಗೂಗಲ್ ನೋಡ್ಬೋದು ಅಥವಾ ಹಲವಾರು ವಿಡಿಯೋಗಳಿದ್ದಾವೆ, ಅವರ ಪುಸ್ತಕಗಳಿದ್ದಾವೆ, ತಿಳಿದುಕೊಳ್ಳಿ. ಜೈ ಇಮ್ಮಡಿ ಪುಲಿಕೇಶಿ, ಜೈ ವಾತಾಪಿ, ಜೈ ಬಾದಾಮಿ, ಜೈ ಕರ್ನಾಟಕ.